ಅರವತ್ತು ವರ್ಷಗಳ ಸೇವಾ ಸಂಭ್ರಮದಲ್ಲಿರುವ Rashtrotthana Parishat ಸ್ವಸ್ಥ-ಸುಸ್ಥಿರ ಸಮಾಜ ನಿರ್ಮಾಣದ ಲಕ್ಷ್ಯ ಸಾಧನೆಗಾಗಿ ಪ್ರತಿಯೊಬ್ಬರೂ ತಮ್ಮ ವೈಯಕ್ತಿಕ ನೆಲೆಯಲ್ಲಿ ಐದು ಆಯಾಮಗಳ ಪರಿವರ್ತನೆ ತಂದುಕೊಳ್ಳುವ ಮೂಲಕ ಸಮಾಜ ಸುಧಾರಣೆಯಲ್ಲಿ ಭಾಗಿಯಾಗುವಂತೆ ಪ್ರೇರೇಪಿಸುವ ಅಭಿಯಾನಕ್ಕೆ ಅಡಿಯಿಟ್ಟಿದೆ. ಈ ಸಂಚಿಕೆಯಲ್ಲಿ ಪರಿಸರ ಕಾಳಜಿ ಎನ್ನುವ ವಿಷಯದ ಕುರಿತು ಚಿಂತನವನ್ನು ನೋಡೋಣ.
ಎಲ್ಲರಿಗೂ ನಮಸ್ಕಾರ. ನಾವೆಲ್ಲ ಒಂದು ಒಳ್ಳೆ ಬದುಕನ್ನು ಬದುಕಬೇಕು ಅಂತ ಮತ್ತೆ ಮತ್ತೆ ಅಂದ್ಕೊಳ್ತೇವೆ. ಮತ್ತು ಪ್ರತಿದಿನವೂ ಸರಿಯಾಗಿ ಬದುಕಬೇಕು, ಬಹಳ ದೊಡ್ಡದನ್ನು ಸಾಧಿಸಬೇಕು ಅನ್ನೋದು ನಮಗೆಲ್ಲ ಇದೆ. ಅದು ನಮ್ಮ ಸಮಸ್ಯೆ ಏನಿದೆ? ಬಹಳ ಸಾರೆ ನಾವು ಅಂದ್ಕೊಳ್ತೇವೆ ನಾವು ಸರಿ ಇದ್ದೇವೆ, ಸುತ್ತಲಿನ ಜನ ಸರಿ ಇಲ್ಲ ಅಥವಾ ಪರಿಸರ ಸರಿ ಇಲ್ಲ ಹೀಗೆ ಅಂತ. ಹಾಗಾಗಿ ಒಂದು ಒಳ್ಳೆ ಬದುಕನ್ನು ಬದುಕೋದಿದ್ರೆ ಎಲ್ಲವೂ ಸರಿಯಾಗಿರಬೇಕು ಅನ್ನೋದು ಸಹಜವಾಗಿಯೇ ನಮಗೆ ಗೊತ್ತಿದೆ. ಆ ಎಲ್ಲವೂ ಸರಿಯಾಗಿರಬೇಕು ಅನ್ನೋದು ಎಲ್ಲಿಂದ ಪ್ರಾರಂಭ ಆಗಬೇಕು ಅನ್ನೋ ವಿಷಯದಲ್ಲಿ ಸ್ವಲ್ಪ ವಿಚಾರ ಮಾಡೋಣ. ಬೆಳಗ್ಗೆ ಎದ್ದು ಒಳ್ಳೆ ಪ್ರಾಣಾಯಾಮ ಮಾಡಬೇಕು ಅಂತ ಅಂದ್ಕೊಳ್ತೇವೆ. ಉಸಿರು ಎಳೆದುಕೊಂಡ್ರೆ ಅದರೊಳಗೆ ಎಲ್ಲೋ ಒಂಥರ ಗಾಳಿಯಲ್ಲಿ ಒಂದು ವಾಸನೆ ಬರ್ತದೆ, ಒಂದು ಹೊಗೆ ಇದ್ದಾಗ ಅನ್ನಿಸ್ತದೆ. ಛೇ, ಗಾಳಿನೇ ಸರಿ ಇಲ್ಲ, ಇನ್ನೇನು ಪ್ರಾಣಾಯಾಮ ಮಾಡೋದು ಅಂಥೇಳಿ ಬಿಡೋಣ. ಆಯಿತು, ಬೆಳಗ್ಗೆ ಎದ್ದ ಕೂಡಲೇ ನೀರು ಕುಡಿಬೇಕು ಅಂತ ಹೇಳಿದ್ದಾರೆ, ಹೊಟ್ಟೆ ತುಂಬ ಒಂದು ಸಾರಿ ನೀರು ಕುಡಿದು ಬಿಡಬೇಕು ಅಂಥೇಳಿ ನೀರಿಗೆ ಹೋಗಿ ನಾವಿನ್ನೂ ನೀರಿನ ಲೋಟ ಕೈಗೆ ಹಿಡಿದು ಕೂಡಲೇ ಈ ನೀರು ಶುದ್ಧವಾಗಿದೆಯಾ, ಈ ನೀರಿನಲ್ಲಿ ಏನೇನೋ ಇರಬೇಕು ಅಂತ ಹೇಳ್ತಾರಲ್ಲ ಅದೆಲ್ಲ ಇದೆಯಾ, ನಾವು ಇದನ್ನು ಶುದ್ಧ ಮಾಡಿ ತಗೊಳ್ಳೋದಾ, ಕಾಯಿಸಿ ತಗೊಳ್ಳೋದಾ, ಎಷ್ಟು ಈ ನೀರು ಕೂಡ ಅನುಮಾನ ಆಗಿಬಿಡ್ತದೆ. ನೀರು ಕುಡಿಬೇಕಾದ್ರೆ ಮತ್ತೊಬ್ಬರು ಹೇಳಬೇಕು, ಇದು ಇಲ್ಲ ಚೆನ್ನಾಗಿದೆ, ನೀನು ನೀರು ಕುಡಿಬಹುದು ಅಂತ. ಆವಾಗ ನಮಗೊಂದು ಭರವಸೆ, ಆಯ್ತಪ್ಪ ನೀರು ಕುಡಿಯೋಣ ಅಂತ. ಹಾಗೆ ಈ ನೀರು ಎಲ್ಲಿಂದ ಬಂದಿದ್ದು ಅಂತ ಆಲೋಚನೆ ಮಾಡಿದರೆ, ಇದು ನಮ್ಮ ಗದ್ದೆ ಬುಡದಲ್ಲಿ ಬಂತ, ಹೊಳೆಯಲ್ಲಿ ಬಂತ, ನದಿಯಲ್ಲಿ ಬಂತ ಅಂತ ಕೇಳಿದರೆ, ನಮಗೆ ಹಳ್ಳಿಯಲ್ಲಿ ತಿರುಗಾಡುವಾಗ ಓಡಾಡುವಾಗ ಅಲ್ಲೆಲ್ಲ ಹೊಳೆ ನೀರು ಕುಡಿದು ಬೆಳೆದವರೇ ನಾವು. ಆದರೆ ಈಗ ನಮ್ಗೆ ಆ ಧೈರ್ಯ ಬರ್ತಾ ಇಲ್ಲಲ್ಲ, ಏನಾಯ್ತು ಹಾಗಿದ್ರೆ ಅನ್ನೋ ಚಿಂತೆ. ಯಾಕಂದರೆ ನಮ್ಗೆ ನೆನಪಿದೆ, ನಮ್ಮ ಗದ್ದೆಗೆ ನಾವು ಯಾವ ರೀತಿ ರಾಸಾಯನಿಕದ ಗೊಬ್ಬರಗಳನ್ನು ಹಾಕಿದ್ದೇವೆ, ನಮ್ಮ ಬೆಳೆಗಳಿಗೆ ಎಷ್ಟು ರಾಸಾಯನಿಕಗಳನ್ನು ಹೊಡೆದಿದ್ದೇವೆ, ಇದೆಲ್ಲ ಆಗೀಗ ಅಷ್ಟಿಷ್ಟು ನೀರಿನಲ್ಲಿ ಸೇರಲೇಬೇಕು, ಮಣ್ಣಿನಲ್ಲಿ ಸೇರಲೇಬೇಕು. ನಾವು ಕಬಡ್ಡಿ ಆಡಬೇಕು ಅಂತಂದರೂ, ನಾವೆಲ್ಲ ನಮ್ಮ ಮಕ್ಕಳು ಕಬಡ್ಡಿ ಆಡ್ತಾರೆ ಅಂತಂದರೂ ಮಣ್ಣಲ್ಲೇ ಆಡಬೇಕಲ್ಲ. ಆ ಮಣ್ಣಿನಲ್ಲಿ ಇನ್ನೇನೇನು ಸಂಗತಿಗಳು ಬೆರೆತು ಹೋಗಿದೆಯೋ, ಇನ್ನೇನು ಮಾಡೋಣ ಅನ್ನೋ ಚಿಂತೆ ಕಾಡ್ಲಿಕ್ಕೆ ಪ್ರಾರಂಭ ಆಗ್ತದೆ.
ನಮಗೆ ಗಾಳಿಯಲ್ಲಿ ವಿಶ್ವಾಸ ಇಲ್ಲ, ನೀರಿನಲ್ಲಿ ವಿಶ್ವಾಸ ಇಲ್ಲ, ಮಣ್ಣಿನಲ್ಲಿ ವಿಶ್ವಾಸ ಇಲ್ಲ. ಹಿಂಗಾದರೆ ಹೆಂಗೆ? ಬೇಡವೇ ಬೇಡ, ಸಂಜೆ ಕಡೆ ಚೆನ್ನಾಗಿ ವಾಕಿಂಗ್ ಮಾಡಿಬಿಡೋಣ, ಅದರಲ್ಲಿ ಏನು ಬೇಡ, ಪಾರ್ಕಿಗೆ ಹೋಗ್ಬಿಟ್ರೆ ಏನು ಶಬ್ದಗಳ ಆತಂಕ ಇಲ್ಲ ಅಂತ ಹೋದರೆ ಅಲ್ಲೂ ಕೂಡ ಎಷ್ಟು ಶಬ್ದಗಳು. ಪಾರ್ಕಿನ ಒಳಗಿಲ್ಲ ಅಂತಂದರೂ ಹೊರಗಡೆ ಅದೆಷ್ಟು ಹಾರ್ನ್ಗಳು, ಇನ್ಯಾವ್ಯಾವುದೋ ಶಬ್ದಗಳು. ಶ ಆಕಾಶವೂ ಸರಿ ಇಲ್ಲ ಅಂತ ಅನ್ನಿಸ್ಬಿಡ್ತದೆ ನಮಗೆ. ಮೊದಲೆಲ್ಲ ಪಕ್ಷಿಗಳ ಕಲರವ ಕೇಳ್ತಾ ಇತ್ತು. ಸಂಜೆ ಆಯಿತು ಅಂತಂದರೆ ಎಲ್ಲ ಪಕ್ಷಿಗಳು ಗೂಡು ಸೇರುವಾಗ ಒಟ್ಟಿಗೆ ಹಾರ್ತಾ ಇದ್ವು, ಹಾರುವಾಗ ಅವು ಹಾಡ್ತಾ ಇದ್ವು ಅಂತ ನಾವು ಅಂದ್ಕೊಳ್ತಾ ಇದ್ವಿ. ಈಗಲೂ ಆ ಹಕ್ಕಿಗಳೇನೋ ಕೂಗ್ತವೆ, ಆದರೆ ನಮ್ಮ ಕಿವಿಯವರಿಗೆ ಬರೋದೇ ಇಲ್ಲಲ್ಲ ಅದು. ಏನಾಯಿತು ಹಾಗಿದ್ರೆ? ಇದನ್ನು ಎಲ್ಲಿಂದ ಪ್ರಾರಂಭ ಮಾಡೋಣ? ಛೇ, ಇದ್ರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಹೊರಟ್ರೆ ಅಥವಾ ಪರಿಸರ ಕುರಿತ ಕಾಳಜಿ, ಪರಿಸರ ಪ್ರಜ್ಞೆ, ಪರಿಸರ ವಾದ ಅಂತೆಲ್ಲ ಬಂದಿದೆಯಲ್ಲ, ಅದರ ಆಂದೋಲನಗಳು ಅದೆಲ್ಲ ನೆನಪಾದರೆ ಇದು ನಮ್ಮ ಹತ್ರ ಆಗೋದಲ್ಲ. ಇದು ಆಕಾಶ ಬಾಳ್ತಾ ಬೀಳ್ತಾ ಇದ್ದಾಗ ಅಂಗೈ ಹಿಡ್ಕೊಳ್ತಾರ? ತಡಿಲಿಕ್ಕೆ ಸಾಧ್ಯನಾ? ಬೇಡವೇ ಬೇಡ. ಒಂದು ಕೆಲಸ ಮಾಡೋಣ, ಊರು ಶುದ್ಧ ಮಾಡೋದು ನಮ್ಮ ಕೆಲಸ ಅಲ್ಲ, ನಾವಷ್ಟು ಆರಾಮಿರೋಣ ಅಂತ ನಾವು ನಮ್ಮ ಮನೆಯಲ್ಲಿ ನೀರನ್ನು ಕಾಯಿಸಿ ಕುಡಿತೇವೆ. ಹಾಗೆ ಹೊರಗಿನ ಗಾಳಿ ಬರದೇ ಇದ್ದ ಹಾಗೆ ಕಿಟಕಿ ಹಾಕ್ಕೊಳ್ತೇವೆ, ಬೇಕಂದರೆ ಫ್ಯಾನ್ ಹಾಕ್ಕೊಳ್ತೇವೆ, ನಮ್ಮ ಗಾಳಿಯನ್ನು ನಾವೇ ತಯಾರಿ ಮಾಡ್ಕೊಳ್ತೇವೆ ಅನ್ನುವಷ್ಟು ನಮಗೊಂದು ವಿಶ್ವಾಸ ಬಂದ್ಬಿಡ್ತದೆ. ಆದರೆ ಕ್ವಾಂಟಮ್ ಥಿಯರಿ ಏನು ಹೇಳ್ತದೆ? ನಿನ್ನ ಬದುಕಿನ ಅಥವಾ ನಿಮ್ಮ ದೇಹದ ಪ್ರತಿ ಕಣವು ಪ್ರತಿ ಕ್ಷಣ ಈ ಪರಿಸರದೊಂದಿಗೆ ಒಂದು ಸಂವಾದದಲ್ಲಿದೆ, ಕೊಟ್ಟು ತಗೊಂಡು ಮಾಡ್ತಾ ಇದೆ ಅಂತ. ಹಾಗಾಗಿ ಈ ಚರ್ಮ ಎರಡು ತಿಂಗಳ ನಂತರ ಇದಲ್ಲ, ಇನ್ನೊಂದು ಚರ್ಮ ಬಂದಿರ್ತದೆ. ಅಂದರೆ ಒಂದೊಂದೇ ಕೋಶ ಹೊರಗಡೆ ಹೋಗಿ ಮತ್ತೆ ಒಳಗೆ ಬರ್ತದೆ. ನಮ್ಮ ದೇಹ ಯಾವುದರಿಂದಾಗಿದೆ? ಪಂಚಭೂತಗಳಿಂದಾಗಿದೆ. ಅದೇ ನೀರು, ಗಾಳಿ, ಮಣ್ಣು, ಆಕಾಶ, ಅಗ್ನಿ ಇದೇ ಇದೆ. ಅದರಲ್ಲೂ ನೀರು ಎಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದೆ. ಈ ಪ್ರಪಂಚದಲ್ಲಿರುವ ನೀರಿನ ಸಂಗಡ ನಮ್ಮ ದೇಹದ ಒಳಗಿನ ನೀರು ನಿರಂತರ ಸಂಪರ್ಕದಲ್ಲಿದೆ. ಅಂದರೆ ಹೊರಗಡೆ ಕೊಳಕಾಗಿದ್ದರೆ ಅದು ಒಳಗಡೆ ಶುದ್ಧವಾಗಿರೋದು ಸಾಧ್ಯ ಇಲ್ಲ ಅಂತ ವಿಜ್ಞಾನ ಹೇಳ್ತಾ ಇದೆ. ಹಾಗಾಗಿ ನಾವು ನಮ್ಮಷ್ಟಕ್ಕೆ ನಾವು ಸರಿ ಇದ್ದೇವೆ ಅಂದರೆ ಆಗೋದಿಲ್ಲ. ಹೊರಗಡೆ ನೀರು ಚೆನ್ನಾಗಿರಬೇಕು, ಒಳಗಡೆ ನೀರು ಚೆನ್ನಾಗಿರಬೇಕು. ಒಳಗಡೆ ತಿದ್ದಬೇಕು ಅಂತಂದರೆ ಹೊರಗಡೆಯ ಪರಿಸರವನ್ನೇ ತಿದ್ದುತ್ತಾ ಹೋಗಬೇಕು. ಇದು ನಮಗೀಗ ವಿಜ್ಞಾನ ಹೇಳ್ತಾ ಇರುವಂತಹ ಸಂಗತಿ. ಇದನ್ನು ಎಲ್ಲಿಂದ ಪ್ರಾರಂಭ ಮಾಡೋಣ? ಪರಿಸರ ಅನ್ನೋದೊಂದು ವಾದ ಅಲ್ಲ, ಪರಿಸರ ಅನ್ನೋದೊಂದು ಪ್ರಜ್ಞೆ. ಇದನ್ನು ನಮ್ಗೆ ಯಾರು ಹೇಳ್ಕೊಟ್ರು? ನಮ್ಮ ಪರಂಪರೆ ಹೇಳ್ಕೊಟ್ಟಿದೆ. ಭಾರತೀಯ ಪರಂಪರೆಯಲ್ಲಿ ಪೃಥ್ವಿಯನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದೆ. ನಮ್ಮ ತಾಯಿ ಅದು. ನೀರು ನಮಗೆ ಗಂಗೆ, ಅದು ಕೂಡ ತಾಯಿ.
ಗಾಳಿ ದೇವರು, ಬೆಂಕಿ ದೇವರು, ಆಕಾಶದಿಂದ ಬರ್ತಾ ಇರುವ ಶಬ್ದಗಳು ಅದು ಶಿವನ ಡಮರುಗದಿಂದ ಬಂದಿರುವಂಥದ್ದು, ನಮಗೆ ಭಾಷೆಯನ್ನೆಲ್ಲ ಕೊಟ್ಟಿರುವಂಥದ್ದು, ಅದು ಕೂಡ ದೇವರು. ಈ ಭಾವ ಒಂದು ಸಾರಿ ಬಂದುಬಿಟ್ರೆ ನಮಗದ್ರ ಬಗ್ಗೆ ಕಾಳಜಿಗೆ ಕಷ್ಟ ಆಗೋದಿಲ್ಲ, ವಿಶ್ವಾಸಕ್ಕೆ ಕೂಡ ಸಮಸ್ಯೆ ಆಗೋದಿಲ್ಲ. ಈ ರೀತಿ ಪ್ರತಿ ಸಂಗತಿಯಲ್ಲಿ ದೇವರನ್ನು ತಾಯಿಯನ್ನು ಕಾಣೋದನ್ನು ನಮ್ಮ ಪರಂಪರೆ ನಮ್ಗೆ ಹೇಳ್ಕೊಟ್ಟಿದೆ. ಇಷ್ಟಾದಾಗ ನಾವು ನೀರಿಗೆ ಕಸ ಒಗೆಯಲಿಕ್ಕಾಗೋದಿಲ್ಲ. ಯಾಕೆ? ತಾಯಿ ಮಡಿಲಿಗೆ ಕಸ ಒಗೆದ ಹಾಗೆ ಆಗ್ತದೆ. ಎಲ್ಲಿಯೋ ಪ್ಲಾಸ್ಟಿಕ್ಕನ್ನು ಸುಡ್ಲಿಕ್ಕಾಗೋದಿಲ್ಲ, ಯಾಕಂದರೆ ಅದು ಗಾಳಿಯಲ್ಲಿ ತುಂಬಿಕೊಳ್ತದೆ, ಅದು ವಿಷ, ಅದು ನಮಗೆ ಗೊತ್ತಿದೆ. ಹಾಗಿದ್ದರೆ ಪ್ಲಾಸ್ಟಿಕ್ ಸುಡದೇ ಇದ್ರೆ ಇನ್ನೇನು ಮಾಡೋಣ, ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡೋದು ಹೇಗೆ ಅಂತ ಆಲೋಚನೆ ಮಾಡಲಿಕ್ಕೆ ಹತ್ತುತ್ತದೆ. ಪ್ರತಿ ಸಂಗತಿಯೂ ಕೂಡ ಈ ರೀತಿಯಿಂದ ಒಂದೊಂದು ನಮ್ಮನ್ನು ಪರಂಪರೆಯೊಂದಿಗೆ ಜೋಡಿಸ್ತದೆ, ಇನ್ನೊಂದು ವರ್ತಮಾನದ ಸಂಗಡ ನಮ್ಮ ವ್ಯವಹಾರವನ್ನು ನಿರ್ಧರಿಸೋದಕ್ಕೆ ನಮಗೆ ಪ್ರೇರಣೆ ನೀಡ್ತದೆ. ಈ ರೀತಿಯಲ್ಲಿ ನಾವು ಪರಿಸರ ಅನ್ನೋದೊಂದು ಪ್ರತ್ಯೇಕವಾದದ್ದು, ನಾವು ಅದರಿಂದ ಪ್ರತ್ಯೇಕವಾಗಿ ನೋಡ್ತಾ ಇದ್ದೇವೆ ಅಂತ ಅಂದುಕೊಳ್ಳದೆ ಇಡೀ ಪರಿಸರದೊಡನೆ ನಾವು ಒಂದು ಅಂತಾಗಿ ಅದರಲ್ಲಿಯೇ ಇದ್ದು ವಿಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಪ್ರತಿ ಸಂಗತಿ ನಮಗೆ ಅರ್ಥವಾಗ್ತಾ ಹೋಗುತ್ತದೆ. ಎಲ್ಲಿ ಯಾರೇ ತಪ್ಪು ಮಾಡಿದರೂ, ಯಾರೇ ಕಸ ಬೀಸಾಕಿದ್ರು, ಅಯ್ಯೋ ಎತ್ತಿ ಕಸದ ಡಬ್ಬಿಗೆ ಹಾಕಬಾರ್ದ, ಆ ಕಸವನ್ನು ಒಣ ಕಸ ಹಸಿ ಕಸ ಅಂತ ಬೇರೆ ಮಾಡಬಾರ್ದ, ಹಸಿ ಕಸವನ್ನು ಮತ್ತೆ ಯಾರೋ ಕಸದ ಗಾಡಿಗೆ ಹಾಕೋ ಬದಲು ಮನೆಯಲ್ಲಿ ಗಿಡದ ಬುಡಕ್ಕೆ ಹಾಕಿದರೆ ಅದು ಗೊಬ್ಬರ ಆಗುತ್ತದೆ ಅಲ್ವಾ? ಈ ರೀತಿ ಪ್ರತಿ ಸಂಗತಿ ನಮಗೆ ನಮ್ಮೊಳಗೇನೆ ಹೊಸ ಆಲೋಚನೆಗಳನ್ನು, ಹೊಸ ಸೂಚನೆಗಳನ್ನು ಕೊಡೋದಕ್ಕೆ ಪ್ರಾರಂಭ ಮಾಡುತ್ತದೆ. ಹೌದು, ನಮಗೆ ನಾವು ಅಪಾರ್ಟ್ಮೆಂಟ್ನಲ್ಲಿದ್ದೇವೆ, ಅದು ಐದನೇ ಫ್ಲೋರು ಆರನೇ ಫ್ಲೋರು, ನಮ್ಮ ಮಕ್ಕಳಿಗೆ ಒಂದು ಚಿಟ್ಟೆಯನ್ನು ತೋರಿಸೋದು ಹೇಗೆ, ಮಣ್ಣು ಅಂತಂದ್ರೆ ಏನು ಅಂತ ಹೇಳೋದು ಹೇಗೆ ಅನ್ನೋ ಚಿಂತೆ ಇದ್ದೇ ಇರ್ತದೆ. ಮುಂಬೈಯಲ್ಲಿ ಗಂಗಾಧರ್ ಚಿತ್ತಲ್ರು ಕವಿ ಇದ್ರಂತೆ. ಆಗ ಮೊಮ್ಮಗ ಕೇಳಿದಂತೆ, ಅಜ್ಜ ಗದ್ದೆ ಅಂದರೆ ಏನು ಅಂತ. ಅವಾಗವರು ಒಂದು ವಾರ ಮನೆಗುಡಿಸಿದ ಕಸವನ್ನೆಲ್ಲ, ಹುಡಿ ಮಣ್ಣು ಬಂದಿರ್ತದಲ್ಲ ಅದನ್ನೆಲ್ಲ ಸೇರಿಸಿ ಒಂದು ಬಟ್ಲಲ್ಲಿ ಹಾಕಿ ಅದಕ್ಕೆ ಒಂದು ಹತ್ತು ಅಕ್ಕಿ ತಂದಿದ್ರಲ್ಲ ಅದರಲ್ಲಿರುವ ನೆಲ್ಲುಗಳನ್ನು ಆಯ್ದು ಹಾಕಿ ಅದು ನೀರು ಹಾಕಿದಾಗ ಮೊಳಕೆ ಬಂತಂತೆ. ಇದಕ್ಕೆ ಅಂದರೆ ಇದೇ ಥರದ ದೊಡ್ಡ ಜಾಗಕ್ಕೆ ಗದ್ದೆ ಅಂತ ಹೇಳ್ತಾರೆ ಅಂತ ತೋರಿಸಿದ್ರಂತೆ. ಹಾಗಿದ್ದರೆ ನಮಗೂ ಅಂಥದ್ದೇನಾದ್ರು ಒಂದು ಉಪಾಯ ಇರಬೇಕಲ್ಲ. ಏನು ಅಂದರೆ, ಒಂದು ಕುಂಡದಲ್ಲಿ ಹಳದಿ ಹೂವಿನ ಯಾವುದೇ ಒಂದು ಗಿಡವನ್ನು ನೆಟ್ಟರೆ ಅದು ಒಂದು ಹೂವಾದರೆ ಚಿಟ್ಟೆ ಅದು ಎಲ್ಲಿಂದಲೂ ಹುಡುಕೊಂಡು ಬಂದಿರ್ತದೆ. ಅದೇ ರೀತಿ ಅನಾನಸ್ಸು ಮನೆಗೆ ತಗೊಂಬಂದರೆ ಅದರ ಮೇಲಿನ ಸಿಪ್ಪೆಯನ್ನು ಕೆತ್ತಿದ್ದನ್ನು ಹೊರಗಡೆ ಇಟ್ಟರೆ ಅದನ್ನು ಹುಡುಕೊಂಡು ಚಿಟ್ಟೆ ಬರ್ತದೆ.
ಒಂದು ಕುಂಡ ಇಟ್ಟರೆ ಅದರೊಳಗೆ ಮಣ್ಣಿಡಬಹುದು. ಮಣ್ಣಿನ ಕಾರಣದಿಂದಾಗಿ ನೂರು ಸಂಗತಿಗಳು ಮನೆಯೊಳಗೆ ಬರ್ತವೆ. ಆ ಮಣ್ಣಿನಲ್ಲಿ ಅದೆಷ್ಟು ಹುಳುಗಳಾಗ್ತವೆ, ಅದೆಷ್ಟು ಕ್ರಿಮಿಗಳಿದೆ ಅನ್ನೋದು ಮಕ್ಕಳಿಗೆ ತೋರಿಸಬಹುದು. ಅದನ್ನು ಹುಡುಕಿ ಬರುವ ಚಿಟ್ಟೆಯ ಮೂಲಕ ಪ್ರಕೃತಿಯನ್ನು ಪರಿಚಯಿಸಬಹುದು. ಹೀಗೆ ಒಂದೊಂದು ಸಂಗತಿಯೂ ಕೂಡ ನಮಗೆ ಹೊಸ ವಿಸ್ಮಯವನ್ನು ನಮ್ಮೆದುರು ತೆರೆದಿಡ್ತಾ ಹೋಗ್ತವೆ. ನೂರು ಪ್ರಶ್ನೆಗಳು, ನೂರು ಉತ್ತರಗಳು ಸಿಗ್ತಾ ಹೋಗ್ತವೆ. ಆದ್ದರಿಂದ ಇದರಿಂದ ತಪ್ಪುಕೊಳ್ಳೋದು, ಪರಿಸರದಿಂದ ತಪ್ಪುಕೊಂಡು ಬದುಕ್ತೀನಿ ಅಂತ ಆಲೋಚನೆ ಮಾಡಬಾರ್ದು. ಪರಿಸರದ ಸಂಗಡ ನಾವು ಬದುಕ್ತೀವಿ ಅಂತ ಆಲೋಚನೆ ಮಾಡಿದಾಗ, ಭೂಮಿ ತಾಯಿ, ನೀರು ತಾಯಿ ಅಂತ ನಾವು ಒಪ್ಪಿಕೊಂಡಾಗ ಪರಿಸರ ನಾವೇ ಆಗಿಬಿಡ್ತೇವೆ. ಅದೊಂದೇ ನಮಗೆ ಪರಿಸರವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ, ಪರಿಸರದ ಸಮಸ್ಯೆಯನ್ನು ಎದುರಿಸೋದಕ್ಕೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ಕಲ್ಪಿಸೋದಕ್ಕೆ ನಮಗಿರೋ ಹಾದಿ.